ನಮ್ಮೆಲ್ಲರ ಸಮಕ್ಷಮದಲ್ಲಿ ಅನಾವರಣಗೊಳಿಸ್ತಾ ಇದ್ದಾರೆ. ಸಾಕಷ್ಟು ಕವನಗಳನ್ನ ತಮ್ಮ ಲೇಖನಿಯಿಂದ ಓದುಗರಿಗೆ ಕೊಡುಗೆಯಾಗಿ ನೀಡಿರುವಂತಹ ಶ್ರೀಮತಿ Renuka shivakumar ಅವರ ಕಾವ್ಯ ಕನ್ನಿಕೆ. ಸವಿಭಾವ ಬಿರಿದಾಗ, ಸವಿ ಪದಗಳು ಎಳಿದಾಗ ಸವಿ ಕಾವ್ಯ ಮೂಡುವುದು ಕವಿ ಬರಹದೊಳಗೆ. ಕಾವ್ಯ ವಿಸ್ತಾರದಳು ಆಗಸದಗಲ ಹಾಗೂ ಕಡಲಿನಾಳಕ್ಕಿಂತಲೂ ಆಳ. ಕನ್ನಡ ಸಾಹಿತ್ಯ ಪರಂಪರೆಗೆ ಸುಮಾರು ಎರಡು ಸಾವಿರ ವರ್ಷಕ್ಕೂ ಹಿರಿದಾದ ಇತಿಹಾಸವಿದ್ದು, ಕಾಲಕಾಲಕ್ಕೆ ತಕ್ಕಂತೆ ಕವಿಮನಗಳು ಸಾಹಿತ್ಯ ಕಾವ್ಯ ರಸಗವಳವನ್ನು ರಚಿಸಿ ಚಿರಕಾಲ ಶಾಶ್ವತವಿರುವಂತೆ ಶ್ರಮಿಸುತ್ತಿದ್ದಾರೆ. ಪೂರ್ವಗನ್ನಡದಿಂದ ಇಂದಿನ ಹೊಸಗನ್ನಡದವರೆಗೂ ಕಾವ್ಯ ಚರಿತ್ರೆಯ ಪರಂಪರೆಯು ಸದೃಢವಾಗಿ ನೆಲೆ ನಿಂತಿದ್ದು, ಸಾಕಷ್ಟು ಕವಿ ಕವಯತ್ರಿಯರು ಸಾಹಿತ್ಯಕ್ಕೆ ತಮ್ಮದೇ ನೆಲೆಗಟ್ಟು ಕಟ್ಟಿ ಯಶಸ್ವಿಯಾಗಿದ್ದಾರೆ. ಶ್ರೀಮತಿ Renuka shivakumar ಅವರು ಬಿ ಎ ಬಿ ಎಡ್ ಪದವೀಧರೆಯಾಗಿದ್ದು, ತಮ್ಮದೇ ಸ್ವಂತ ಮಾಲೀಕತ್ವದ ಸಂಸ್ಥೆಯನ್ನು ನಡೆಸುತ್ತಲೇ ಸಾಹಿತ್ಯ ಕ್ಷೇತ್ರಕ್ಕೆ ಒಲವು ತೋರುತ್ತಾ ಈಗಷ್ಟೇ ಮೊಗ್ಗಾಗಿದ್ದಾರೆ. ಶ್ರೀಮತಿ Renuka shivakumar ಅವರ ಎರಡನೆಯ ಕವನ ಸಂಕಲನವಾದಂತಹ ಕಾವ್ಯ ಕನ್ನಿಕೆಯು ಸುಮಾರು ಅರವತ್ತೊಂದು ಕವಿತೆಗಳನ್ನ ಒಳಗೊಂಡಿದೆ. ಶ್ರೀಮತಿಯವರ ಕಾವ್ಯ ಕನ್ನಿಕೆಯ ಒಳಹೊಕ್ಕು ನೋಡಿದಾಗ ಸಂಪೂರ್ಣ ನವ್ಯ ಹಾಗೂ ನವೋದಯ ಮಾದರಿಯ ಭಕ್ತಿಗೀತೆಗಳು, ಶೃಂಗಾರ ಗೀತೆಗಳು, ಪ್ರಕೃತಿಯ ಸೌಂದರ್ಯದ ಗೀತೆಗಳು, ಸಂಸ್ಕೃತಿಯ ಗೀತೆಗಳು ಹಾಗೂ ತಾಯ್ನೆಲಕ್ಕೆ ಸಂಬಂಧಿಸಿದ ಹಾಗೂ ಇತರ ಗೀತೆಗಳು.